ಆತ್ಮೀಯರೇ, ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ. Gramaswarajya Media ಗೆ ಸ್ವಾಗತ, ಸುಸ್ವಾಗತ. ನೀವು Gramaswarajya Media ಗೆ ಹೊಸಬರಾಗಿದ್ದಲ್ಲಿ ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತದೆ. ನಿರ್ಮಾಣ ಕ್ಷೇತ್ರದಿಂದ ವಾತಾವರಣಕ್ಕೆ ಹೊಮ್ಮುತ್ತಿರುವ ಇಂಗಾಲದ ಪ್ರಮಾಣವನ್ನು ತಗ್ಗಿಸಬೇಕಿದೆ. ಏಷಿಯನ್ ರಾಷ್ಟ್ರಗಳು ಹವಾಮಾನ ಬದಲಾವಣೆಗೆ ಸಂಬಂಧಪಟ್ಟಂತೆ ಒಗ್ಗೂಡಿ ಹೋರಾಡುವ ಶಪಥವನ್ನು ಮಾಡಿವೆ. ಆದರೆ ಈ ರಾಷ್ಟ್ರಗಳಲ್ಲಿ ನಡೆಯುತ್ತಿರುವ ವಿದ್ಯಮಾನಗಳು ಅದಕ್ಕೆ ತದ್ವಿರುದ್ಧವಾಗಿವೆ. ಅಭಿವೃದ್ಧಿಯ ಭಾಗವಾಗಿ ನಿರ್ಮಾಣ ಕ್ಷೇತ್ರ ಕ್ಷಿಪ್ರಗತಿಯಲ್ಲಿ ಕಾಮಗಾರಿಗಳು ನಡೆಯುತ್ತಿವೆ. ಎಲ್ಲವೂ ತಾಪಮಾನದ ಏರಿಕೆಗೆ ಕೊಡುಗೆ ನೀಡುವ ಕಾಮಗಾರಿಗಳೇ ಆಗಿದ್ದು, ಆದ್ದರಿಂದ ಜಾಗತಿಕ ತಾಪಮಾನ ಏರಿಕೆ ಕಾರಣವಾಗುತ್ತಿರುವ ಅಂಶಗಳ ಬಗ್ಗೆ ನಾವ್ಯಾರೂ ಅಷ್ಟಾಗಿ ತಲೆ ಕೆಡಿಸಿಕೊಂಡಂತೆ ಕಾಣುವುದಿಲ್ಲ. Intergovernmental Panel on Climate Change ಜಾಗತಿಕ ತಾಪಮಾನದ ಬಗ್ಗೆ ಅಧ್ಯಯನಪೂರ್ವಕ ವರದಿಯೊಂದಿಗೆ ತಯಾರಿಸಿದ್ದು, ಅದರಲ್ಲಿರುವ ಅಂಶಗಳು ಆಘಾತಕಾರಿಯಾಗಿವೆ. ಆ ವರದಿ ಹೇಳುವಂತೆ ಇನ್ನು 11 ವರ್ಷಗಳ ಒಳಗಾಗಿ ಜಾಗತಿಕ ತಾಪಮಾನವನ್ನು ಹಿಮ್ಮೆಟ್ಟಿಸುವಲ್ಲಿ ನಾವು ಸಶಕ್ತರಾಗಿ ಕೆಲಸ ಮಾಡದೇ ಇದ್ದಲ್ಲಿ ಮುಂದಾಗಬಹುದಾದ ವಿಪತ್ತನ್ನು, ಪ್ರಾಕೃತಿಕ ಕಂಟಕವನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಗ್ಲೋಬಲ್ ಡೇಟಾ ಎಂಬ ಸಂಸ್ಥೆಯ ಡ್ಯಾನಿ ರಿಚರ್ಡ್ಸ್ ಅವರ ಪ್ರಕಾರ ಏಷ್ಯನ್ ರಾಷ್ಟ್ರಗಳಲ್ಲಿ ನಿರ್ಮಾಣ ಕ್ಷೇತ್ರ ವಾರ್ಷಿಕ 6% ಪ್ರಮಾಣದಲ್ಲಿ ಅಭಿವೃದ್ಧಿಯನ್ನು ಹೊಂದುತ್ತಿದೆ ಮತ್ತು ಮುಂದಿನ 5 ವರ್ಷಗಳಲ್ಲಿ ಇದು ಉಂಟು ಮಾಡಬಹುದಾದ ಸಮಸ್ಯೆ ಪರಿಹರಿಸಲು ಕಷ್ಟವಿದೆ. ಅಂಕಿಅಂಶಗಳ ಪ್ರಕಾರ ಕಟ್ಟಡ ನಿರ್ಮಾಣ ಕ್ಷೇತ್ರದಿಂದ ಜಾಗತಿಕ ಇಂಗಾಲದ ಸೂಸುವಿಕೆಯ ಪ್ರಮಾಣ 39% ಎಂದು ಪರಿಗಣಿತವಾಗಿದೆ. ಹೀಟಿಂಗ್, ಕೂಲಿಂಗ್, ಲೈಟಿಂಗ್ ಹೀಗೆ ಕಟ್ಟಡ ನಿರ್ಮಾಣದ ವಿವಿಧ ಹಂತಗಳಲ್ಲಿ ನಡೆಯುವ ಅನೇಕ ಬಗೆಯ ಪ್ರಕ್ರಿಯೆಗಳಿಂದಾಗಿ ಇಂಗಾಲದ ಉತ್ಪತ್ತಿಯಾಗಿ ಅದು ವಾತಾವರಣವನ್ನು ಸೇರಿಕೊಳ್ಳುತ್ತದೆ ಮತ್ತು ಹಸಿರುಮನೆ ಅನಿಲವಾಗಿ ಸಮಸ್ಯೆಯು ಉದ್ಭವ ಮತ್ತು ಉಲ್ಬಣಕ್ಕೆ ಕಾರಣವಾಗುತ್ತದೆ. ಬಹುಮಹಡಿ ಕಟ್ಟಡ ನಿರ್ಮಾಣಗಳು, ಗ್ಲಾಸ್ ಕವಚ ಹೊದಿಸಿದ ಕಟ್ಟಡ ಕಾಮಗಾರಿಗಳು, ವಾತಾನುಕೂಲಿತ ವ್ಯವಸ್ಥೆಯುಳ್ಳ ಕಟ್ಟಡಗಳು, ಆಧುನಿಕ ಗಗನಚುಂಬಿ ಕಟ್ಟಡಗಳು ವಾತಾವರಣದ ಉಷ್ಣತೆಯನ್ನು ಹೆಚ್ಚಿಸುವಲ್ಲಿ, ಇಂಗಾಲವನ್ನು ವಾತಾವರಣಕ್ಕೆ ಸೇರಿಸುವಲ್ಲಿ ದೊಡ್ಡ ಪಾತ್ರ ವಹಿಸುತ್ತವೆ. ಅದಕ್ಕೆ ಕಾರಣ ಕಟ್ಟಡ ಕಾಮಗಾರಿಯಲ್ಲಿ ವ್ಯಾಪಕವಾಗಿ ಬಳಸುವ ಕಬ್ಬಿಣ ಮತ್ತು ಸಿಮೆಂಟ್ ಎಂಬುದರಲ್ಲಿ ಎರಡು ಮಾತಿಲ್ಲ. ಹಾಗಿದ್ದರೆ ಇದಕ್ಕೆ ಬೇರೆ ಉಪಾಯವಿಲ್ಲವೇ? ಖಂಡಿತವಾಗಿಯೂ ಇದೆ. ಕಾರ್ಬನ್ ಹೊರಸೂಸುವಿಕೆಯ ಪ್ರಮಾಣವನ್ನು ಗರಿಷ್ಠ ಪ್ರಮಾಣದಲ್ಲಿ ಕಡಿತಗೊಳಿಸಬಲ್ಲ ಪರ್ಯಾಯ ಕಚ್ಚಾ ವಸ್ತುವನ್ನು ಬಳಸಿದ್ದಲ್ಲಿ ಖಂಡಿತವಾಗಿಯೂ ಪ್ರಗತಿಗೆ ಕೊಂಚವೂ ಧಕ್ಕೆಯಾಗದ ರೀತಿಯಲ್ಲಿ ಅಭಿವೃದ್ಧಿಯ ಪಥದಲ್ಲಿ ಮುನ್ನಡೆಯುವುದರ ಜೊತೆಗೆ ಜಾಗತಿಕ ತಾಪಮಾನ ಮತ್ತು ಹವಾಮಾನ ಬದಲಾವಣೆಯ ಸಮಸ್ಯೆಗಳನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸುವುದು ಸಾಧ್ಯವಿದೆ.
ಏನಾಗಬೇಕು? ಇಂದಿನ ಆಧುನಿಕ ಯುಗದ ಕಟ್ಟಡ ವಿನ್ಯಾಸಕಾರರು, ತಂತ್ರಜ್ಞರು ಸೃಜನಶೀಲತೆಯನ್ನು ಮೈಗೂಡಿಸಿಕೊಂಡು ಹೊಸ ಹೊಸ ನಿರ್ಮಾಣ ವಿಧಾನ ಮತ್ತು ಪರ್ಯಾಯಗಳತ್ತ ಗಮನಹರಿಸಬೇಕಿದೆ. ತಾಂತ್ರಿಕತೆಯೊಂದಿಗೆ ನಾವೀನ್ಯತೆಯುಳ್ಳ ಪರಿಸರ ಸ್ನೇಹಿ ಉಪಕರಣಗಳ ಬಳಕೆ ಸಾಧ್ಯವಾದಾಗ ಅಭಿವೃದ್ಧಿ ಮತ್ತು ಪ್ರಾಕೃತಿಕ ಸಮತೋಲನ ಸಂತುಲಿತವಾಗಿ ನಡೆಯುತ್ತವೆ. ಬಿದಿರು ಇಲ್ಲಿ ಉಪಯೋಗಕ್ಕೆ ಬರುತ್ತದೆಯೇ? ಇಂಟರ್ನ್ಯಾಷನಲ್ bamboo ಎಂಡ್ ರಟನ್ ಆರ್ಗನೈಸೇಷನ್ ಸಲಹೆಯನ್ನು ಇಲ್ಲಿ ಪಾಲನೆ ಮಾಡುವುದು ಅತ್ಯವಶ್ಯಕ. ಕಟ್ಟಡ ನಿರ್ಮಾಣ ಕಾಮಗಾರಿಯಲ್ಲಿ ಕಬ್ಬಿಣದ ಬದಲಿಗೆ ಬಿದಿರನ್ನು ಬಳಸಿದರೆ ಜಾಗತಿಕ ತಾಪಮಾನ ಮತ್ತು ಹವಾಮಾನ ಬದಲಾವಣೆಯನ್ನು ನಿಗ್ರಹಿಸುವುದು ಸಾಧ್ಯವಿದೆ ಎಂಬುದು ಪ್ರಯೋಗಗಳಿಂದ ಸಾಬೀತಾಗಿದೆ. ಬಿದಿರು ಬಳಸಿ ನಿರ್ಮಾಣ ಮಾಡುವ ಕಟ್ಟಡಗಳು ಉಕ್ಕಿನಿಂದ ಸಿದ್ಧವಾದ ಕಟ್ಟಡಗಳಷ್ಟೇ ಸದೃಢ ಮತ್ತು ಬಲಶಾಲಿಯಾಗಿದ್ದು ದೀರ್ಘಾವಧಿ ಬಾಳಿಕೆ ಬರುತ್ತವೆ ಎಂಬುದು ಕೂಡ ಸಾಬೀತಾಗಿರುವ ಸತ್ಯ. ಆಗ್ನೇಯ ಏಷ್ಯಾ ರಾಷ್ಟ್ರಗಳಲ್ಲಿ ಅಂದರೆ ಪ್ರಮುಖವಾಗಿ ವಿಯೆಟ್ನಾಂ, ಇಂಡೋನೇಷ್ಯಾ, ಥಾಯ್ಲ್ಯಾಂಡ್ಗಳಲ್ಲಿ ಬಿದಿರಿನಿಂದ ನಿರ್ಮಿತವಾದ ಕಟ್ಟಡಗಳು, ಭವನಗಳು ವಿಶ್ವದ ಗಮನ ಸೆಳೆದಿದೆ. ವಿಯೆಟ್ನಾಮಿನ ನಿರ್ಮಾಣದ ಇಂಜಿನಿಯರ್ಗಳು ಬಿದಿರನ್ನು ಬಳಸಿ ಕಟ್ಟಡ ನಿರ್ಮಾಣ ಮಾಡುವ ತಾಂತ್ರಿಕತೆಯನ್ನು ಬಹಳ ಚೆನ್ನಾಗಿ ಬಳಸಿಕೊಂಡಿದ್ದಾರೆ. ಬಿದಿರು ತುಂಬ ಗಟ್ಟಿಯಾದ, ನೇರವಾಗಿರುವ, ಬಾಗಿ ಬಳುಕುವ ಕ್ಷಮತೆಯುಳ್ಳ, ಹೆಚ್ಚು ಕಾಲ ಬಾಳಿಕೆ ಬರುವ ವೃಕ್ಷ. ಅದರೊಳಗೆ ಟೊಳ್ಳು ಭಾಗ ಇರುವುದರಿಂದ ಇದನ್ನು ಬಾಗಿ ಬಳುಕಿಸಿ ಪಳಗಿಸಿಕೊಳ್ಳುವುದು ಸುಲಭ ಸಾಧ್ಯ. ವಿಯೆಟ್ನಾಂನಲ್ಲಿರುವ ಕ್ರೀಡಾ ಸಭಾಭವನ ಸಂಪೂರ್ಣವಾಗಿ ಬಿದಿರಿನಿಂದ ನಿರ್ಮಾಣವಾಗಿದ್ದು ಹಲವಾರು ಪ್ರಶಸ್ತಿ ಪುರಸ್ಕಾರಗಳಿಗೆ ಭಾಜನವಾಗಿ ವಿಶ್ವದ ಗಮನ ಸೆಳೆದಿದೆ. ಇನ್ನೊಂದು ಬಹುಮುಖ್ಯ ಅಂಶವೆಂದರೆ ಬಿದಿರನ್ನು ಕಟ್ಟಡ ನಿರ್ಮಾಣದಲ್ಲಿ ಬಳಸುವಾಗ ತಗಲುವ ವೆಚ್ಚವು ಕಡಿಮೆಯಾಗುತ್ತದೆ. ಉಕ್ಕಿಗಿಂತ ಕಡಿಮೆ ಭಾರವುಳ್ಳ ಉಕ್ಕಿಗೆ ಪರ್ಯಾಯವಾಗಿ ಬಿದಿರು ಭವಿಷ್ಯದಲ್ಲಿ ನಿರ್ಮಾಣ ಕ್ಷೇತ್ರದ ಬಹುಬೇಡಿಕೆಯ ಕಚ್ಚಾ ವಸ್ತುವಾಗಿ ದೊಡ್ಡ ಮಟ್ಟದಲ್ಲಿ ಬಳಕೆಗೆ ಬರುವ ಎಲ್ಲ ಲಕ್ಷಣಗಳೂ ಇವೆ. ಆದರೆ ಇಲ್ಲಿ ಒಂದು ಮಾತನ್ನು ಗಮನಿಸಬೇಕು. ಬಿದಿರಿಗೆ ಕೆಲವು ಶಿಲೀಂಧ್ರಗಳ ಕಾಟ ಮತ್ತು ಗುಣಮಟ್ಟ ಕೆಡಿಸುವ ಕೀಟಬಾಧೆ ಇಲ್ಲವೆಂದಲ್ಲ. ಆದರೆ ಅದಕ್ಕೆ ತಕ್ಕುದಾದ ಕೋಟಿಂಗ್ ಮತ್ತು ಪೂರ್ವ ಸಂಸ್ಕರಣೆ ಕಾಪಾಡುವುದರಿಂದ ಅದೆಲ್ಲವನ್ನೂ ಮೆಟ್ಟಿ ನಿಂತು ಬಿದಿರು ಗಟ್ಟಿಯಾಗಿ ದೀರ್ಘಕಾಲ ಸುರಕ್ಷಿತವಾಗಿ ನಿಲ್ಲುವಂತೆ ಮಾಡುವುದು ಸಾಧ್ಯವಿದೆ. ಸಾಮಾನ್ಯವಾಗಿ ಬಿದಿರು ಕೆಲ ವರ್ಷಗಳ ನಂತರ ಊದಿಕೊಳ್ಳುತ್ತದೆ ಮತ್ತು ಶ್ರಿಂಕ್ ಆಗುತ್ತದೆ. ಅದನ್ನು ಕೂಡ ಪರಿಹರಿಸುವುದಕ್ಕೆ ವೈಜ್ಞಾನಿಕ ಪ್ರಯೋಗಗಳಿವೆ. ಬೆಂಕಿ ಅನಾಹುತಗಳು ಸಂಭವಿಸಿದ್ದಲ್ಲಿ ಅದನ್ನು ನೀಗಿಸುವ ನಿಟ್ಟಿನಲ್ಲಿ ಯಾವ ಉಪಕ್ರಮಗಳನ್ನು ಕೈಗೊಳ್ಳಬೇಕು ಎಂಬ ಸಂಶೋಧನೆಗಳು ಇನ್ನೂ ನಡೆಯುತ್ತಿವೆ. ಬಿದಿರಿಗೆ ಕೆಲವು ಪೋಷಕಾಂಶಗಳನ್ನು ಸೇರಿಸುವ ಮೂಲಕ ಅದು ಬೆಂಕಿಯಿಂದಲೂ ಸುರಕ್ಷಿತವಾಗಬಲ್ಲದು ಎಂದು ಅಧ್ಯಯನ ನಡೆಯುತ್ತಿದೆ.
ಮತ್ತು ಇಟ್ಟಿಗೆ ಕಲ್ಲುಗಳಿಗೆ ಪರ್ಯಾಯವಾಗಿ ಬಳಸುವ ಮೂಲಕ ಛಾವಣಿ, ಗೋಡೆಗಳಿಗೂ ಬಿದಿರನ್ನೇ ಬಳಕೆ ಮಾಡುವ ಸಂಪೂರ್ಣ ಸುರಕ್ಷಿತ ತಂತ್ರಜ್ಞಾನ ಬಳಕೆಗೆ ಬರುವ ದಿನಗಳು ದೂರವಿಲ್ಲ. ಆಗ ಕಡಿಮೆ ವೆಚ್ಚದ ನಿರ್ಮಾಣವೂ ಸಾಧ್ಯವಾಗುವುದರ ಜೊತೆಗೆ ಪರಿಸರ ಸ್ನೇಹಿ ವಾತಾವರಣ ನಿರ್ಮಾಣವಾಗಿ ಪ್ರಸ್ತುತ ಜಗತ್ತು ಎದುರಿಸುತ್ತಿರುವ ಜಾಗತಿಕ ತಾಪಮಾನ ಮತ್ತು ಹವಾಮಾನ ವೈಪರೀತ್ಯದ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಂತಾಗುತ್ತದೆ. ಸುಸ್ಥಿರ ಕಟ್ಟಡ ನಿರ್ಮಾಣ ಬಿದಿರಿನ ಬಳಕೆಯಿಂದ ಸಾಧ್ಯವಾದಾಗ ನೈಸರ್ಗಿಕವಾದ ಪರಿಸರ ಪೂರಕ ಕಚ್ಚಾ ವಸ್ತುವಿನ ಬಳಕೆ ಹೆಚ್ಚುತ್ತದೆ. ಬಿದಿರನ್ನು ಬೆಳೆಯುವ ರೈತನಿಗೆ ಉತ್ತಮ ಬೆಲೆ ಸಿಕ್ಕಂತಾಗುತ್ತದೆ. ದುಡಿಯುವ ಕೈಗಳಿಗೆ ಕೆಲಸವೂ ಸಿಕ್ಕಂತಾಗುತ್ತದೆ. ಗ್ರಾಮೀಣ ಭಾಗದಲ್ಲಿ ಬಿದಿರಿನ ಸಂಸ್ಕರಣಾ ಉದ್ಯಮ ಕ್ಷೇತ್ರ ವಿಸ್ತರಣೆಗೊಂಡು ಆಶಾದಾಯಕವಾದ ಬೆಳವಣಿಗೆಯೊಂದು ತೆರೆದುಕೊಂಡಂತಾಗುತ್ತದೆ. ಅಂತಹ ದಿನಗಳು ಭಾರತದಲ್ಲಿ ಬರಲಿ, ಬಿದಿರು ಇನ್ನಷ್ಟು ಜನಪ್ರಿಯವಾಗಲಿ ಎಂಬುದು ಗ್ರಾಮ ಸ್ವರಾಜ್ಯ ಮೀಡಿಯಾದ ಆಶಯ. ಗೆಳೆಯರೇ, ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳೊಂದಿಗೆ Gramaswaraj media. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಒತ್ತಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವಂತಹ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬಂದು ತಲುಪುತ್ತದೆ. ಧನ್ಯವಾದಗಳೊಂದಿಗೆ ಗ್ರಾಮ ಸ್ವರಾಜ್ media.